ಕೊಟ್ಟಿಗೆನಲ್ಲಿ ಏನು ವೇಸ್ಟ್ ಬರುತ್ತೆ, ಗಂಜ್ಲ ಅಥವಾ ಸಗಣಿ ತೊಳೆದಿದ್ದು, ಕುರಿ ಇಕ್ಕೆಗಳು ಮತ್ತೆ ಹಂದಿ ತೊಳೆದಿದ್ದು ಅದೆಲ್ಲ ಏನ್ ಬರುತ್ತೆ ಅದೆಲ್ಲ ಅಲ್ಲಿಂದ ಬಂದು ಆ ಚೇಂಬರ್ ಅಲ್ಲಿ ಇದಾಗಿ ಇಲ್ಲಿ ಬಂದು ಇದ್ರಲ್ಲಿ ಫಿಲ್ಟರ್ ಆಗ್ಬೇಕು. ಫಿಲ್ಟರ್ ಆಗಿ ನಂದು ಈ ಟ್ಯಾಂಕ್ ಒಳಗೆ ಇಳಿಬೇಕು. ಈ ಟ್ಯಾಂಕ್ ಒಳಗೆ ಹೋದ್ರೆ ಈ ಟ್ಯಾಂಕ್ ಇಂದ ಮೋಟರ್ ಅಲ್ಲಿ ನನ್ನ ತೋಟಕ್ಕೆ ಹೋಗುತ್ತೆ. ಇದು ಎರೆಹುಳು ತೊಟ್ಟಿ, ಕಾಂಪೋಸ್ಟ್ ಮಾಡಕ್ಕೆ ಅಂತ ರೆಡಿ ಮಾಡ್ತಿದ್ದೀನಿ ಇವಾಗ. ಈಗ ಕೆಳಗಡೆ ಎಲ್ಲ ರೇಷ್ಮೆ ಕಡ್ಡಿ, ನೇಪರ್ ಮತ್ತೆ ತೋಟದಲ್ಲಿ ಬೀಳುತ್ತಲ್ಲ ಏನು ವೇಸ್ಟ್ ಅದೆಲ್ಲ ಒಳಗಡೆ ತುಂಬಿ ಮೇಲ್ಗಡೆ ಸಗಣಿ ಹಾಕ್ಸ್ತಾ ಇದ್ದೀನಿ. ನಮ್ಮ ರೈತರು ಅಟ್ಟಣಿಗೆ ಪದ್ಧತಿ ಮಾಡ್ಬೋದು, ಏನಿಲ್ಲ, ಕುರಿಗಳಿಗೆ ಯಾವುದೇ ತೊಂದರೆ ಇರಲ್ಲ. ನಾವು ಕೆಳಗಡೆ ಅದ್ರದ್ದು ಏನು ಇಕ್ಕೆ ಬೀಳುತ್ತೆ, ಗಂಜಲ ಬೀಳುತ್ತೆ, ಅದನ್ನ ಅಟ್ಲೀಸ್ಟ್ 3ರಿಂದ 4 ದಿವಸಕ್ಕಾದ್ರೂ ಒಂದ್ಸಲ ಕ್ಲೀನ್ ಮಾಡ್ಬೇಕು. ಫೀಡರ್ ಅದೊಂದು ಅನುಕೂಲ, ಅದು ಯಾವಾಗ ಬೇಕಾಗ ಹೋಗುತ್ತೆ, ನೀರ್ ಕುಡಿಯುತ್ತೆ. ಮತ್ತೆ ಮೇವು ಅಷ್ಟೇ. ಸೊ ಬೆಳಗ್ಗೆ ಒಂದ್ಸಲ ನಾನು ಸೈಲೇಜ್ ಹಾಕ್ತೀನಿ, ಮತ್ತೆ ಮಧ್ಯಾಹ್ನ ರಾಗಿ ಹುಲ್ ಹಾಕ್ತೀನಿ, ಮತ್ತೆ ಸಂಜೆ ಒಂದ್ ಸ್ವಲ್ಪ ಗ್ರೀನ್ ಏನಾದ್ರು ಕೊಡ್ತೀನಿ ಅಷ್ಟೇ. 3 ಹಂದಿಗಳನ್ನ ಇಟ್ಕೊಂಡಿದ್ದೀನಿ, ಬ್ರೀಡಿಂಗ್ ಮಾಡೋಣ ಅಂತ ತರ್ಸಿದ್ದೀನಿ.
ಹಂದಿ ಅಂದರೆ ಫುಲ್ಲು ಬ್ಲ್ಯಾಕ್ ಆಗಿ ಆ ಥರ ಇರುತ್ತೆ ಅನ್ಕೊಂಡಿದ್ದೆ. ಇವೇನು ಸರ್ ಇವು ಮುದ್ದಾಗವೆ?
ಮಕ್ಳು ತರ ಇದಾವೆ.
ಅಲ್ಲ, ಕಲರ್ ನೋಡಿ ಇದು ಯಾವ ಥರ ಇದೆ?
ಇದು ಡ್ಯೂರಾಕ್ ಅಂತ ಹೇಳಿ.
ಹಾಂ,
ಇದು ಹೆಂಗೆ ಅಂದ್ರೆ ಇದು ತುಂಬಾ ಒಳ್ಳೆ ತಳಿ ಇದು. ಈಗ ಏನು ನಾನು ಈಗ ನಿಮಗೆ ತೋರಿಸ್ದಂಗೆ ಇದು ನನ್ನ ತೋಟ ಆಯಿತು. ಅದ್ರ ಜೊತೆಗೆ ನಾನು ಇದು ನಂದು ಕುರಿ ಶೆಡ್, ಇದು ಕುರಿ ಶೆಡ್ಡು ಮತ್ತು ನನ್ನ ರ್ಯಾಬಿಟ್ ಫಾರ್ಮು, ಮತ್ತು ಅದ್ರ ಜೊತೆಗೆ ಗಿನಿಯಾ ಪಿಗ್ ಇದೆ ಸ್ವಲ್ಪ. ಅದ್ರ ಜೊತೆಗೆ ಇದು ಒಂದು ಕಿಚನ್ ಗಾರ್ಡನ್. ನನ್ನ ಮನೆಗೆ ತರಕಾರಿಗಳು, ಸೊಪ್ಪು ಮತ್ತು ಈ ವೆಜಿಟೇಬಲ್ಸ್ ಏನು ಬೇಕೋ ಆ ಥರದ್ದು ಬೆಳ್ಕೊಳ್ಳೋಕೆ ಅಂತೇಳಿ ಒಂದು ಕಿಚನ್ ಗಾರ್ಡನ್ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ನನ್ನ ಮನೆಗಾಗಿ ಉಳ್ಕೊಳ್ಳೋ ಲೆವೆಲ್ಗೆ ಇದು ಬೆಳೀತಾ ಇದ್ದೀನಿ. ಅದ್ರ ಆದಮೇಲೆ ಈಗ ಈರುಳ್ಳಿ, ಅದು ನಾಟಿ ಈರುಳ್ಳಿ. ಈಗೆಲ್ಲ ಈಗ ಹೈಬ್ರಿಡ್ ಈರುಳ್ಳಿ ತಿಂತಾ ಇದ್ದಾರೆ ನಮ್ಮ ರೈತರು.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ವಿಶೇಷವಾಗಿ ಇಲ್ಲಿ ಇನ್ನೊಂದು ತೋರಿಸ್ತೀನಿ. ಇಲ್ಲಿ ಇದು ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರೂ ನಾಟಿ ಬೀನ್ಸ್ ತಿಂತಾರೆ.
ಹ್ಞೂ
ಈಗ ಹೈಬ್ರಿಡ್ ಬೀನ್ಸು, ಬಳ್ಳಿ ಬೀನ್ಸ್ ಬರ್ತಾ ಇದೆ, ಅದ್ರ ಜೊತೆಗೆ ಮಾಮೂಲಿ ನಾಟಿ ಬೀನ್ಸು.
ಓಕೆ.
ಅದರಲ್ಲೇನೆ ಇನ್ನೊಂದು ಇದು ಡಿಫ್ರೆಂಟು, ಈ ಕಪ್ಪು ಬೀನ್ಸು.
ಹಾಂ,
ಇದ್ರ ಒಳಗಡೆ ಕಾಳು ಒಣಗಿದಾಗ ಕಾಳನ್ನು ಒಣಗಿಸಿದ್ರೆ ಫುಲ್ ಬ್ಲ್ಯಾಕ್ ಇರುತ್ತೆ ಬೀಜ, ಬೀನ್ಸ್ ಕಾಳು.
ಓಕೆ. ಹಾಂ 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 ಹಾಂ
ಇದು ಕಪ್ಪು ಬೀನ್ಸು. ಇದೆಲ್ಲ ನನಗೆ ಹುಣಸೂರು ಸೈಡೆಲ್ಲ ಒಂದು ಕಡೆ ಸಿಕ್ಕಿತ್ತು, ತಂದಿದ್ದೆ, ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದೈತೆ ಅದು.
ಓಕೆ.
ಮತ್ತು ಇದು ಅಲಸಂದೆ, ಇದು ಅಲಸಂದೆ, ಅದು ಬೀನ್ಸು, ಅದು ಪಾಲಕ್ಕು, ಅದು ದಂಟು, ಆ ಕಡೆ ಕೊತ್ತಂಬರಿ, ಮತ್ತು ಆಗ ಟೊಮೊಟೊ, ಬದನೆ, ಮತ್ತು ಇದು ನಾಟಿ ಈರುಳ್ಳಿ.
ಹ್ಞೂ, ಹೌದು. ಹ್ಞೂ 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 ಓಕೆ. ರಾಜ ಈರುಳ್ಳಿ, ಸಣ್ಣ ಈರುಳ್ಳಿ.
ಹಾಂ, ಸಣ್ಣ ಈರುಳ್ಳಿ.
ಹ್ಞೂ, ಓಕೆ ಸರ್.
ನನ್ನ ಮನೆಗೆ ಬೇಕಾದ್ರೆ ಬೆಳ್ಕೋಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ಸಿಕ್ಕಿದ್ದು ತರಿಸಿ ಹಾಕ್ಸಿದ್ದೀನಿ.
ನಿಮ್ಮ ಮನೆಗೂ ಆಗಿ ಮಿಕ್ಕುತ್ತಾ ಇದು?
ಮನೆಗಾಗಿ ಮಿಕ್ಕುತ್ತೆ ಇದು.
ಎಷ್ಟು ಜಾಗ ಇದೆ ಇದು?
ಇದೊಂದು ಒಂದು ಕುಂಟೆ ಬರುತ್ತೆ, ಒಂದು ಕುಂಟೆ ಜಾಗದಲ್ಲಿ.
ಒಂದು ಗುಂಟೆ ಇದೆ. ಓಕೆ, ಒಂದು ಗುಂಟೆಲೇ ಬೆಳ್ಕೊಬೋದು.
ಹಾಂ,
ಹಾಂ.
ಅದ್ರ ಜೊತೆಗೆ ಇದು ಬಳ್ಳಿ ಬೀನ್ಸ್ ಇದು. ಮತ್ತು ಇದು ಬಳ್ಳಿ ಬೀನ್ಸ್ ಆ ಕಡೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಇತ್ಲವ್ರೆ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಇತ್ಲವ್ರೆ ಗಿಡ ಇದು.
ಓಕೆ. ಹಾಂ ಹಾಂ ಓಕೆ ಸರ್. ಇನ್ನು ಅಜೋಲಾ ತೊಟ್ಟಿ ಕೂಡ ಇದೆ.
ಹಾಂ, ಅಜೋಲ ಇದೆ ಆ ಕಡೆ, ಮಾವಿನ ಗಿಡಗಳಿದೆ, ಸಪೋಟ ಇದೆ.
ಓಕೆ, ಅಜೋಲ ಅಂದರೆ ನಿಮಗೆ ಕುರಿಗೆಲ್ಲ ಬೇಕು?
ಕುರಿಗೆ, ಹಂದಿಗೆ, ಕೋಳಿಗೆ, ಹಸುಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲದಕ್ಕಿಂತ ಬೆಸ್ಟ್ ಅಂದ್ರೆ ಹಂದಿಗೆ ಮತ್ತೆ ಕೋಳಿಗೆ ಒಳ್ಳೆ ಫುಡ್ ಇದು.
ಓಕೆ. ಹಾಂ ಹಾಂ
ಅದು ಆಮೇಲೆ ಕೋಳಿಗಳು ತುಂಬ ಚೆನ್ನಾಗಿ ಬೇಗ ಗ್ರೋತ್ ಬರ್ತವೆ.
ಹಾಂ.
ತುಂಬ ಒಳ್ಳೆ ಫುಡ್ ಇದು. ತುಂಬ ಫ್ಯಾಟ್ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಅಜೋಲ?
ಸರ್, ನಂದು ಹೆಚ್ಚು ಕಮ್ಮಿ ಒಂದು 5-6 ವರ್ಷದಿಂದ ಮಾಡ್ತಾ ಇದ್ದೀನಿ.
5-6 ವರ್ಷದಿಂದ. ಅಂದರೆ 5-6 ವರ್ಷದಿಂದ ಈ ಬ್ಯಾಗ್ ಇದೆಯಾ?
ಇಲ್ಲ, ಈಗ ಹಳೆ ಬ್ಯಾಗ್ ಹೋಯ್ತು. ಈಗ ರೀಸೆಂಟಾಗಿ ಒಂದು ವರ್ಷ ಆಯ್ತು ಇದು ಬ್ಯಾಗ್ ತಂದು.
ಹಾಂ.
ಇದು ಮತ್ತೆ ಅದು ಈಗ ಹೊಸ ಬ್ಯಾಗ್ಗಳು ಇದು. ಈಗ ಸರ್ ಬರುತ್ತೆ ಒಂದು 3-4 ವರ್ಷ ಬರುತ್ತೆ.
ಓಕೆ, ಎಷ್ಟು ವರ್ಷ ಬಾಳಿಕೆ ಬರ್ತಾವೆ ಸರ್ ಈ ಬ್ಯಾಗು? 3-4 ವರ್ಷ.
4 ವರ್ಷ ಬರುತ್ತೆ ಇದು ಬ್ಯಾಗ್.
ಓಕೆ, ಇದೇ ಥರ ಇದ್ದಿದ್ದ ಬ್ಯಾಗು ಈಗ
ಹಾಂ, ಹೋಗಿ ಇದು ಬೇರೆ ಬ್ಯಾಗ್ ಹಾಕಿದೆ.
ಬೇರೆ ಬ್ಯಾಗು. ಏನಾಗ್ತೀರಾ ಸರ್ ಮೊದಲು ತೊಟ್ಟಿಗೆ ಹಾಕುವಾಗ?
ಸರ್, ಮೊದಲು ಇದಕ್ಕೆ ಇದು ಬೆಡ್ಡಿಂಗ್ ರೆಡಿ ಮಾಡಿಕೊಂಡು ಇದನ್ನ ಒಂದು ಬ್ಯಾಗನ್ನು ಹಾಕಿ ಅದಕ್ಕೆ ಒಂದು ಅರ್ಧ ಇಂಚ್ ಅಥವಾ 1 ಇಂಚ್ ಅಷ್ಟು ಮಣ್ಣು ಹಾಕಬೇಕು.
ಹ್ಞೂ ಹ್ಞೂ ಓಕೆ.
ಫಸ್ಟು ಒಳ್ಳೆ ಫಲವತ್ತಾಗಿರೋ ಮಣ್ಣನ್ನು ಹಾಕಬೇಕು.
ಹಾಂ ಹಾಂ.
ಮಣ್ಣು ಹಾಕಾದ್ಮೇಲೆ ಇದು ಒಂದು 10 ಅಡಿ ಉದ್ದ 4 ಅಡಿ ಅಗಲ ಇರೋದು ಬ್ಯಾಗ್ ಆದರೆ ಇದಕ್ಕೆ ಒಂದು 5ರಿಂದ 6 kg ಅಷ್ಟು ಸಗಣಿನ ಕಲಸಿ ಬಗಡ ಮಾಡಿ ಇದ್ರೊಳಗಡೆ ಉಯ್ಬೇಕು.
ಹ್ಞೂ ಹ್ಞೂ ನಾಟಿ ಹಸುವಿನ ಸಗಣಿ.
ನಾಟಿ ಅಥವಾ ಹೈಬ್ರಿಡ್ ಯಾವುದಾದ್ರೂ ಓಕೆ, ಸಗಣಿ ಯಾವುದಾದ್ರೂ ಆಗುತ್ತೆ.
ಓಕೆ. ಹಾಂ ಹಾಂ.
ನಾನು ಮೋಸ್ಟ್ಲಿ ಇದಕ್ಕೆ ಈ ಸಲ ಸೀಮೆ ಸಿಂಧಿ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಹಾಕಿ ಆದಮೇಲೆ ಒಂದು ಅರ್ಧ ಅಡಿ ನೀರು ನಿಲ್ಬೇಕು ಯಾವಾಗಲೂ ಇದರಲ್ಲಿ.
ಹ್ಞೂ
ಅರ್ಧ ಅಡಿ ನೀರು ನಿಲ್ಲೋ ಅಷ್ಟು ನೀರು ತುಂಬಿದರೆ ಒಂದು 1/4 kg ಅಷ್ಟನ್ನ ಇದರೊಳಗೆ ಅಜೋಲಾ ಕಲ್ಚರ್ ತಂದು ನಾವು ಹಾಕಿದರೆ ಒಂದು 10 ದಿನದಲ್ಲಿ ಇದು ಫುಲ್ ಆಗಿರುತ್ತೆ.
ಹ್ಞೂ ಹ್ಞೂ ಅಜೋಲ ಕಲ್ಚರ್ ಅಂದರೆ ಇಷ್ಟು.
ಹಾಂ, ಒಂದು 1/4 kg ಅಷ್ಟು.
ಓಕೆ.
ಆ ಥರದ್ದು ಒಂದು 1/4 kg ಅಷ್ಟನ್ನ ತಂದು ಹಾಕಿದರೆ 10 ದಿನದಲ್ಲಿ ಫುಲ್ ಆಗುತ್ತೆ.
ಹಾಂ ಹಾಂ ಹಾಂ. ಎಲ್ಲಿಂದ ತಂದು ಹಾಕಿದ್ರಿ ಅಜೋಲ ಕಲ್ಚರ್?
ಇದು ಯಾರಾದರೂ ಬೆಳೆದಿರ್ತಾರಲ್ಲ ಆ ಥರ ರೈತರ ಹತ್ರ ತೊಗೊಂಬಂದ್ರೆ ಆಯಿತು.
ಓಕೆ, ನಾನು ರೀಸೆಂಟಾಗಿ ಭತ್ತದ ಗದ್ದೆಗೆ ಹೋಗಿದ್ದೆ, ಅಲ್ಲಿ ಬೆಳೆದಿತ್ತು.
ಹಾಂ ಸರ್, ಇದು ಭತ್ತದ ಗದ್ದೆಲಿ ಕೆಲವರು ಇತ್ತೀಚೆಗೆ ಭತ್ತದ ಗದ್ದೆಗೇನೆ ಹಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ
ಏನಕ್ಕೆ ಹಾಕ್ತಾ ಇದ್ದಾರೆ ಅಂದರೆ ಇದರಲ್ಲಿ ಪ್ರೋಟೀನ್ ಚೆನ್ನಾಗಿದೆ, ಪ್ರೋಟೀನ್ ಅಂಶ ಮತ್ತು ಗೊಬ್ಬರಕ್ಕಾಗಿ ಯೂಸ್ ಮಾಡ್ತಾರೆ ಇದನ್ನ. ಒಂದು ಏನಂದ್ರೆ ಕಳೆ ಬರ್ದಂಗೆ ಮೇಂಟೈನ್ ಆಗುತ್ತೆ.
ಹೌದು.
ಕಳೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಅಜೋಲನ ಜಮೀನ್ಗೆ ಹಾಕ್ತಾ ಇದ್ದಾರೆ ಇವಾಗ.
ಮತ್ತು ಅದಾಗೆ ಅದೇ ಬೆಳೆದಿತ್ತಲ್ಲಿ, ಯಾರೂ ಹಾಕಿರಲಿಲ್ಲ.
ಹಾಂ, ಹೌದಾ? ಅಂದ್ರೆ ಮುಂಚೆ ಯಾರೋ ಅಕ್ಕಪಕ್ಕ ಗದ್ದೆಲಿ ಹಾಕಿರ್ತಾರೆ, ಹಂಗಾಗ ತೇಲ್ಕೊಂಬಂದು.
ಇಲ್ಲ, ಇದು ಹಂಗೆ ನ್ಯಾಚುರಲ್ ಆಗಿ ಬೆಳೆಯೋದಲ್ವಾ?
ಇಲ್ಲ, ಇದು ಅದು ಬೇರೆ, ನೀವು ಮೋಸ್ಟ್ಲಿ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ.
ಹಾಂ ಹಾಂ. ಅಲ್ಲ, ಇದೇ ಥರ ಇತ್ತು ನೋಡೋಕ್ಕೆ.
ಇಲ್ಲ, ಅದು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಎಲೆ ಬರುತ್ತೆ ನಿಮಗೆ.
ಹಾಂ ಹಾಂ.
ಈ ತಿಪ್ಪೆ ಹಳ್ಳಗಳು ಈ ಥರದಲ್ಲೆಲ್ಲ ಇರುತ್ತದು, ಅದನ್ನ ದನ ತಿನ್ನಲ್ಲ.
ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ತುಂಬ ಡಿಫ್ರೆನ್ಸ್ ಇದೆ.
ಹಾಂ.
ಇದು ರೌಂಡ್ ರೌಂಡ್ ಎಲೆ ಬರುತ್ತೆ, ಅದು ರೌಂಡ್ ಎಲೆ ಬರಲ್ಲ, ಸಿಂಗಲ್ ಎಲೆ ಥರ ಬರುತ್ತೆ.
ಹ್ಞೂ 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 ಒಟ್ಟಿನಲ್ಲಿ ಇದೇ ಥರ ಇರುತ್ತಲ್ವಾ?
ಅಬ್ಸರ್ವ್ ಮಾಡಿ ಇದನ್ನು ಅದನ್ನು ಅಬ್ಸರ್ವ್ ಮಾಡಿ ನೀವು, ಗೊತ್ತಾಗ.
ಅಲ್ಲ, ಇದೇ ಥರ ಇರುತ್ತೆ ಅಲ್ವಾ?
ಹಾಂ, ಇರುತ್ತೆ. ಅಂದರೆ ಅದನ್ನು ಯಾರು ದನಿಗೆ ಹಾಕಲ್ಲ.
ಹಾಂ ಹಾಂ.
ಹಾಂ
ಇದು ಪಾಚಿ ಜಾತಿ ತಾನೇ?
ಹಾಂ, ಪಾಚಿ ಜಾತಿನೇ.
ಹ್ಞೂ ಹ್ಞೂ ಹ್ಞೂ
ಬೆಳ್ಕೊತಾ ಹೋಗುತ್ತೆ ಇದು. ಇವತ್ತು ನಾನು ಹಾಕಿದೆ, ಇನ್ನು 10 ಡೇಸಿಗೆ ಇದು ಫುಲ್ ಆಯಿತು ಅಂದರೆ ನಾನು ಇದರಲ್ಲಿ 25 ಭಾಗ ತೆಗಿಬೋದು.
ಹ್ಞೂ ಓಕೆ. ಹ್ಞೂ
75% ಉಳ್ಕೊಂಡು 25% ಹೊರ ತೆಗೆದ್ರೆ ಅದು ಇನ್ನು ನೆಕ್ಸ್ಟ್ ಡೇಗೆ ಮತ್ತೆ ಫಿಲ್ ಆಗಿರುತ್ತೆ.
ಫಿಲ್ ಆಗಿರುತ್ತೆ. ಹಾಂ ಹಾಂ.
ಮತ್ತೆ ನಾಳೆ 25 ಭಾಗ ತೆಗಿಬೋದು.
ಹೌದು. ಒಟ್ನಲ್ಲಿ 10 ಡೇಸ್ ಬೇಕಾ?
10 ಡೇಸ್ ಬಿಡಬೇಕು ಫಸ್ಟು.
ಹಾಂ ಹಾಂ.
ಇದು ನೋಡಿ, ನಾನು ಒಂದು 4-5 ಡೇಸ್ ಆಗಿದೆ ಅಷ್ಟೇ ಹಾಕಿ, ಈಗ ಹೊಸ್ದಾಗಿ ಮಾಡಿರೋದು, ಇದು ಫುಲ್ ಆಗಿದೆ.
ಹ್ಞೂ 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 ಅಂದರೆ ಇದು ಭೂಮಿಗೂ ಹಾಕ್ಬೋದು, ಬೇಕು ಅಂತಲೇ ಹಾಕ್ಬೋದು.
ಭೂಮಿಗೆ ಹಾಕ್ಬೋದು. ಭೂಮಿಗೆ ನಾವು ಡೈರೆಕ್ಟಾಗಿ ಕೊಡ್ಬೋದು, ಇದು ಗೊಬ್ಬರ ಥರ ಕೊಡ್ಬೋದು.
ಹಾಂ ಹಾಂ ಹಾಂ.
ಹಾಂ,
ಓಕೆ, ನೀವು ಆ ಪ್ರಯೋಗ ಮಾಡಿಲ್ಲ?
ಇಲ್ಲ, ನಾನು ಮಾಡಿಲ್ಲ.
ಭೂಮಿ ಕೊಡುವಂಥದ್ದು.
ಇದು ಹೇಳ್ತಾರೆ ಭೂಮಿ ಕೊಡ್ಬೋದಂತ.
ಹ್ಞೂ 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 ಓಕೆ ಸರ್. ಅಂದರೆ ಪ್ರಾಣಿನೂ ಒಂದು ತಿನ್ನುತ್ತೆ ಅಂದರೆ ಎಲ್ಲ ಒಂದು ಕಡೆ ಭೂಮಿಗೆ ಬೇಕು.
ಹಾಂ, ಹೌದು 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 ಹೌದು. ಇದು ಇದು ಹಾಂ, ಇದೆ, ಹೇಗಿದೆ.
ಓ, ಇಲ್ಲಿ ಪಿಗ್ ಇದೆಯಾ ಇಲ್ಲಿ?
ಇದು ನಿಂಬೆ ಗಿಡಗಳು,
ಹ್ಞೂ ಹ್ಞೂ
ಇದೆಲ್ಲ ಬಾಲಾಜಿ ನಿಂಬೆ ಇದು.
ಓಕೆ.
ಮತ್ತು ಅದು ವಾಟರ್ ಆಪಲ್ಲು, ಮತ್ತು ಗೆಣಸು, ಮರಗೆಣಸುಗಳನ್ನ ಈ ಕಡೆ ಎಡ್ಜಲ್ಲೇ ನಾಟಿ ಮಾಡಿದ್ದೀನಿ. ಈಗ ಆವಾಗಲೇ ಹೇಳ್ದೆ ನಿಮಗೆ, ನಾನು ಕೊಟ್ಟಿಗೆನಲ್ಲಿ ಏನು ವೇಸ್ಟ್ ಬರುತ್ತೆ, ಈ ಗಂಜಲ ಅಥವಾ ಸಗಣಿ, ಅದು ತೊಳೆದಿದ್ದು ಕುರಿ ಇಕ್ಕೆಗಳು, ಮತ್ತು ಹಂದಿ ತೊಳೆದಿದ್ದು ಅದೆಲ್ಲ ಏನು ಬರುತ್ತೆ, ಅದೆಲ್ಲ ಅಲ್ಲಿಂದ ಬಂದು ಆ ಚೇಂಬರಲ್ಲಿ ಇದಾಗಿ ಇಲ್ಲಿ ಬಂದು ಇದರಲ್ಲಿ ಫಿಲ್ಟರ್ ಆಗಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಫಿಲ್ಟರ್ ಆಗಿ ನಂದು ಈ ಟ್ಯಾಂಕ್ಗಳಿಗೆ ಇಳಿಬೇಕು.
ಓಕೆ.
ಅದು ಈ ಟ್ಯಾಂಕ್ಗಳಿಗೆ ಹೋದರೆ ಈ ಟ್ಯಾಂಕಿಂದ ಮೋಟ್ರಲ್ಲಿ ನನ್ನ ತೋಟಕ್ಕೆ ಹೋಗುತ್ತೆ.
ಹಾಂ,
ಆ ಥರ ಯಾವುದನ್ನು ನೀರಾಗಲಿ ಗಂಜಲ ಆಗಲಿ ಸಗಣಿ ಯಾವುದು ವೇಸ್ಟ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಈ ಪ್ಲ್ಯಾನ್ ಮಾಡಿದ್ದೀನಿ.
ಸೂಪರ್ ಸರ್. ಇದು ತೊಳೆದಿದ್ದೆಲ್ಲ ಇಲ್ಲಿ ಬರುತ್ತೆ, ಸ್ಲರಿ ಎಲ್ಲ ಬರುತ್ತೆ ಇಲ್ಲಿ.
ಹಾಂ, ತೊಳೆದಿದ್ದೆಲ್ಲ ಇಲ್ಲಿ ಬರುತ್ತೆ, ಇಲ್ಲಿ ಪೈಪ್ಲೈನಲ್ಲಿ ಎಲ್ಲ ಬರುತ್ತೆ. ಇಲ್ಲಿ ಫಿಲ್ಟರ್ ಆಗುತ್ತೆ, ಇದ್ರೊಳಗಡೆ ಇಳಿಯುತ್ತೆ.
ಹ್ಞೂ
ಇದ್ರೊಳಗಡೆ ಇಳಿದು ಇದರಿಂದ ಮೋಟ್ರಲ್ಲಿ ತೋಟಕ್ಕೆ ಹೋಗುತ್ತೆ.
ನೀರು ವೇಸ್ಟು ಮಾಡ್ತಾ ಇಲ್ಲ.
ಸರ್, ಇದು ತುಂಬ ವರ್ತು ರೈತರಿಗೆ, ಏಕೆಂದರೆ ತುಂಬ ಜನ
ಈ ಜೀವಾಮೃತ ಮತ್ತು ಗೋಕೃಪಾಮೃತ ಅಂತೀವಲ್ಲ, ಅದೆಲ್ಲ ಇಲ್ಲೇ ಇರುತ್ತೆ.
ಎಲ್ಲ ಇರುತ್ತೆ.
ಹಾಂ,
ಇದು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಮುಂದೆ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ನಮ್ಮ ಗಂಜಲ ಎಲ್ಲ ಬಂದ್ಬಿಡುತ್ತೆ ಇದರಲ್ಲಿ.
ಓಕೆ.
ನಾವು ಜೀವಾಮೃತದಲ್ಲೆಲ್ಲ ಅಷ್ಟೊಂದು ಗಂಜಲ ಎಲ್ಲ ಬರಲ್ಲ, ಇದ್ರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಗಂಜಲ ಇರುತ್ತೆ, ಹಸಿನ ಸಗಣಿ ಹಾಂ ಎಲ್ಲದೂ ಇರುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಆ ಜೀವಾಮೃತದಲ್ಲಿ ಅಂದರೆ ಹಸಿಂದು ಮಾತ್ರ ಇರುತ್ತೆ, ಇಲ್ಲಿ ಕುರಿ ಮೇಕೆ ಹಂದಿ ತೊಳೆದಿದ್ದು ಎಲ್ಲನೂ ಇರುತ್ತೆ.
ಹಾಂ, ಹಂಗಾಗಿ ಇದು ಬೆಸ್ಟು.
ಓಕೆ.
ಆಮೇಲೆ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಇದನ್ನು ಚರಂಡಿಗೆ ಬಿಡೋದು, ಅಥವಾ ಅಲ್ಲೆಲ್ಲೋ ಹೊಲಕ್ಕೆ ಬಿಡೋದು, ಇಲ್ಲ ತಿಪ್ಪೊಳಗೆ ಬಿಡೋದು, ಅಲ್ಲಿ ಸೊಳ್ಳೆಗಳು ಜಾಸ್ತಿ ಆಗುತ್ತೆ, ಅದರಿಂದಲೂ ನಮಗೆ ಪ್ರಾಬ್ಲಮ್ಮು.
ಹ್ಞೂ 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 ಹೌದು ಹೌದು. ಹ್ಞೂ
ಹಂಗಾಗಿ ಇದು ಬೆಸ್ಟ್ ಅಂತ ನನಗೆ ಅನ್ನಿಸ್ತು, ಹಂಗಾಗಿ ಮಾಡಿದೆ.
ಇದೆಲ್ಲಿ ನೋಡಿದ್ರಿ?
ಎಲ್ಲೂ ನೋಡಿಲ್ಲ, ಇದು ನನ್ನ ಓನ್ ಮೆಥಡಲ್ಲಿ ಮಾಡಿರೋದು ಇದು.
ಹಾಂ ಹಾಂ ಓಕೆ.
ಹಾಂ,
ಇಲ್ಲೂ ತಾನಾಗೆ ತಾನು ಅಜೋಲ ಬೆಳೆದಿದೆ,
ಅದು ಮೊನ್ನೆ ತೊಳೆದಾಗ ಮಿಸ್ಸಾಗಿ ಬಿದ್ದು ಅಲ್ಲೇ ಬೆಳ್ಕೊತಾ ಇದೆ ಅದು.
ಅಲ್ಲೇ ಡೆವಲಪ್ ಆಗ್ತೈತೆ.
ಹಾಂ, ಹಾಗೆ. ಮತ್ತೆ ಇದು ಎರೆಹುಳು ತೊಟ್ಟಿ
ಹಾಂ ಹಾಂ
ಕಾಂಪೋಸ್ಟ್ ಮಾಡೋಕ್ಕೆ ಅಂತ ರೆಡಿ ಮಾಡ್ತಿದ್ದೀನಿ ಇವಾಗ.
ಹ್ಞೂ
ಈಗ ಕೆಳಗಡೆ ಎಲ್ಲ ರೇಷ್ಮೆ ಕಡ್ಡಿ, ನೇಪರ್, ಮತ್ತೆ ತೋಟದಲ್ಲಿ ಬೀಳುತ್ತಲ್ಲ ಏನು ವೇಸ್ಟು ಅದೆಲ್ಲ ಒಳಗಡೆ ತುಂಬಿ ಮೇಲ್ಗಡೆ ಸಗಣಿ ಹಾಕ್ಸ್ತಾ ಇದ್ದೀನಿ.
ಹ್ಞೂ ಓಕೆ.
ಹಾಂ, ಇದು ಹೆಚ್ಚು ಕಮ್ಮಿ 6 ರಿಂದ 7 ಲೇಯರ್ ಇದೆ ಈಗ.
ಎಷ್ಟು ಲೇಯರ್ ಇದೆ ಈಗ? ಮೊದಲು ತ್ಯಾಜ್ಯ, ಅದಾದ್ಮೇಲೆ ಸಗಣಿ, ಮೊದಲು ತ್ಯಾಜ್ಯ, ಅದಾದ್ಮೇಲೆ ಸಗಣಿ, ಆ ಥರ 6 ಲೇಯರ್ ಇದೆಯಾ?
ಹಾಂ ಹಾಂ, ಆ ಥರ ಹಾಕ್ಕೊಂಡು 3 ಸಲ ವೇಸ್ಟ್ ಡಿಕಂಪೋಸರ್ ಹಾಕಿದ್ದೀನಿ.
ಹಾಂ ಹಾಂ
ಮತ್ತು ಈಗ ಸಗಣಿ ಹಾಕ್ಸ್ತಾ ಇದ್ದೀನಿ ಅದ್ರ ಮೇಲೆ ಮತ್ತೆ.
ಓಕೆ, ಸರಿ ಸರ್.
ಹಾಂ,
ಅಂದರೆ ನೀವು HF ನಾಟಿ ಹಸು ಅಂತ ನೋಡಲ್ಲ, ಯಾವ ಸಗಣಿ ಆದರೂ ಓಕೆ.
ಎಲ್ಲದು ಹಾಕ್ತಾ ಇದ್ದೀನಿ. ಹಾಂ, ಆಮೇಲೆ HF ಹಸುಗಳ್ದು ಒಂದೇನೆಂದರೆ ನಾಟಿ ಹಸುದಾದರೆ ಡೈರೆಕ್ಟಾಗಿ ತಿಪ್ಪೆಗೆ ಹಾಕಿ ಕರಗಿಸ್ಬಿಟ್ಟು ನಾವು ಕೊಡ್ಬೋದು ತೋಟಕ್ಕೆ. HF ಹಸುಗಳ್ದು ಏನಾಗುತ್ತೆ ಅಂದರೆ ಬರೀ ಕೆಮಿಕಲ್ ಇರುತ್ತೆ, ಆ್ಯಂಟಿಬಯೋಟಿಕ್ ಇರುತ್ತೆ, ಮತ್ತು ಫೀಡ್ ಜಾಸ್ತಿ ಇರುತ್ತೆ.
ಹ್ಞೂ ಹೌದು ಹೌದು ಹೌದು.
ಹಂಗಾಗಿ ಅದು ಬೇಗ ಕಾಂಪೋಸ್ಟ್ ಆಗಲ್ಲ.
ಹ್ಞೂ
ಅದನ್ನು ನಾವು ಈ ಮೆಥಡಲ್ಲಿ ಕಾಂಪೋಸ್ಟ್ ಮಾಡಿಬಿಟ್ಟು ಕೊಟ್ಟರೆ ತುಂಬ ಒಳ್ಳೆ ತೋಟಕ್ಕೆ.
ಇದು ಎಷ್ಟು ತಿಂಗಳಿಗಾಗುತ್ತೆ ಗೊಬ್ಬರ?
ಸರ್, ಇದೊಂದು 3 ರಿಂದ 4 ತಿಂಗಳಿಗೆ ರೆಡಿ ಆಗೋಗುತ್ತೆ.
3 ತಿಂಗಳು.
ಹ್ಞೂ
ಓಕೆ, ಅಲ್ಲೂ ಮಾಡಬೇಕು.
ಹಾಂ, ಇದು ಫಿಲ್ ಆದಮೇಲೆ ಪಕ್ಕದ ರೆಡಿ ಮಾಡ್ತೀನಿ.
ಹ್ಞೂ ಹ್ಞೂ
ಹಾಂ, ಮತ್ತು ಈ ಡ್ರಮ್ಗಳೆಲ್ಲ ಇವಾಗ ಖಾಲಿ ಮಾಡಿದೆ.
ಓಕೆ.
ವೇಸ್ಟ್ ಡಿಕಂಪೋಸರು ಮತ್ತು ಗೋಕೃಪಾಮೃತ ಮತ್ತು ಜೀವಾಮೃತ ಈ ಥರದ್ದೆಲ್ಲ ಮಾಡೋಕ್ಕೆ ಒಂದು 10 ಡ್ರಮ್ಗಳು ಇಟ್ಕೊಂಡಿದ್ದೀನಿ.
ಹ್ಞೂ ಓಕೆ.
ಹಾಂ, ಅದ್ರ ಜೊತೆಗೆ
ಅಂದರೆ ಈ ರೈತನಿಗೆ ಪ್ರಾಣಿಗಳು ಸವಾಸ ಎಷ್ಟು ಬೇಕೋ ಅಗತ್ಯ ಅನ್ನೋಕ್ಕೆ ಇದು ಸಾಕ್ಷಿ.
ಹಾಂ ಸರ್, ನಾನು ತೋಟ ಮಾಡ್ಕೊಂಡಿದ್ದೀನಿ ಅಂದರೆ ಪ್ರಾಣಿಗಳಿದ್ರೆ ಮಾತ್ರ ನಾನು ತೋಟ ಮಾಡೋಕ್ಕಾಗೋದು.
ಹೌದೌದು.
ಬರೀ ಸುಮ್ಮನೆ ನಾನು ಆರ್ಗಾನಿಕ್ ಫಾರ್ಮ್ ಮಾಡಿದ್ದೀನಿ, ಸಾವಯವ ಕೃಷಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಬೋದಷ್ಟೇ.
ಹ್ಞೂ
ನನ್ನ ಮನೇಲಿ ಪ್ರಾಣಿಗಳು ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾನು ಯಾವ ಥರ ತೋಟ ಮಾಡ್ತಾ ಇದ್ದೀನಿ ಅಂತ.
ಹೌದು.
ಅದಕ್ಕೆ ಒಂದು ಕುರಿ ಮತ್ತು ಹಸು, ಎಮ್ಮೆ, ಕೋಳಿ ಇರ್ಬೋದು, ಮೊಲ ಇರ್ಬೋದು, ಅದೇ ರೀತಿ ಹಂದಿ ಇರ್ಬೋದು, ಯಾವುದಾದ್ರೂ ಆಲ್ಮೋಸ್ಟ್ ಎಲ್ಲ ಪ್ರಾಣಿಗಳಿಂದನೂ ನನಗೆ ಆರ್ಗಾನಿಕ್ ಫಾರ್ಮ್ಗೆ ಹೆಲ್ಪ್ ಆಗೋದು ಇದರಿಂದನೇ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹೌದು ಸರ್, ಇದಿಲ್ಲ ಅಂದರೆ ಎಲ್ಲಿ ಮಾಡ್ತೀರಾ ನೀವು?
ಹಾಂ, ನಿಮಗೆ ಅವಾಗಲೇ ತೋರಿಸ್ದಂಗೆ ಇದು ನಂದು ಕುರಿ ಫಾರ್ಮು, ಒಂದು ಸಣ್ಣ ಮಟ್ಟದಲ್ಲಿ ಈಗ ಶುರು ಮಾಡಿದ್ದೀನಿ.
ಹಾಂ ಹಾಂ
ಇದ್ರ ಜೊತೆಗೆ ಒಂದೆರಡು ಹೆಣ್ಣುಗುರಿಗಳಿದೆ, ಮತ್ತು ಅಮೀನ್ಗಡ್ ಟಗರುಗಳಿದೆ ಒಂದು 4-5, ಮತ್ತು ಕೆಂಗುರಿಗಳು.
ಹ್ಞೂ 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 ಓಕೆ.
ಇದು ನಾನು ತಂದು ಇವಾಗ ಆಲ್ಮೋಸ್ಟ್ 2.5 ತಿಂಗಳಾಯ್ತಿದ್ದು.
ಹ್ಞೂ
2.5 ತಿಂಗಳಿಗೆ ಒಳ್ಳೆ ಗ್ರೋತ್ ಬಂದಿದೆ, ಒಳ್ಳೆ ಚೆನ್ನಾಗಿ ಬೆಳವಣಿಗೆ ಆಗಿದೆ. ನಾನೇನಾದರೂ ಬಕ್ರೀದ್ ಗಂಟೆ ಇಟ್ಕೊಂಡ್ರೆ ಹೆಚ್ಚು ಕಮ್ಮಿ 40 kg reach ಆಗೋ ಲೆವೆಲ್ ಇದೆ ಕೆಲವು ಟಗರುಗಳು.
ಟಗರುಗಳು, ಕುರಿಗಳು?
ಹಾಂ, ಕುರಿಗಳು ಬ್ರೀಡಿಂಗ್ ಇಟ್ಕೊಂಡಿದ್ದೀನಿ, ಎರಡೇ ಇರೋದು ಕುರಿಗಳು ಇದರಲ್ಲಿ.
ಹ್ಞೂ ಹ್ಞೂ ಓಕೆ.
ಹಾಂ, ಇದೊಂದು ಹೆಣ್ಗುರಿ ಇದು.
ಹಾಂ
ಇದ್ರದ್ದು ಮರಿ ಅಲ್ಲಿದೆ ಆ ಕಡೆ. ಇಲ್ಲಿ ಇಲ್ಲ, ಅದಾಗಲೇ 2-3 ಮರಿ ಹಾಕಿದೆ ನನ್ನ ಹತ್ರ ಬಂದಮೇಲೆ.
ಹಾಂ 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 ಓಕೆ.
ಹಾಂ, ಇಲ್ಲಿದೆ ನೋಡಿ ಮರಿ. ಹಾಂ, ಅದ್ರದ್ದು ಮರಿ. ಮತ್ತೆ ಅದು ಇನ್ನೊಂದು ಹೆಣ್ಗುರಿ ಇದೆ ಅಲ್ಲಿ, ಅದು ಅಮೀನ್ಗಡ್ ಹೆಣ್ಗುರಿ ಅದು.
ಹ್ಞೂ ಹ್ಞೂ ಓಕೆ.
ಹಾಂ,
ಅಲ್ಲ, ಟಗರು ಮತ್ತು ಕುರಿನ ಎರಡು ಒಟ್ಟಿಗೆ ಬಿಡ್ಬೋದಾ?
ಬಿಡ್ಬೋದು.
ಹಾಂ.
ಅದು ಪ್ರೆಗ್ನೆಂಟ್ ಆಗಿ ಸ್ವಲ್ಪ ಹೊಟ್ಟೆ ದಪ್ಪ ಬಂತು, ಇದು ಮರಿ ದಪ್ಪ ಆಯ್ತಾ ಅನ್ನೋ ಸ್ಟೇಜಲ್ಲಿ ಅದು ಬೇರೆ ಮಾಡಬೇಕಾಗುತ್ತೆ. ಇಲ್ಲದವ್ರೆ ಟಗರುಗಳು ಗುದ್ದೋದು, ಅದು ಇವು ಕೊಂಬಿನ ಟಗರಾಗಿರೋದ್ರಿಂದ ಸ್ವಲ್ಪ ಕೊಂಬಲ್ಲಿ ಎಟ್ತವೆ ಹೊಟ್ಟೆ ಎಲ್ಲ, ಆಗ ಸ್ವಲ್ಪ ಪ್ರಾಬ್ಲಮ್, ಆಗ ಇದು ಮಾಡ್ತೀನಿ.
ಹ್ಞೂ ಹೌದು.
ಇವಾಗ ಇನ್ನೂ ಯಾವ ಪ್ರೆಗ್ನೆಂಟ್ ಆಗಿಲ್ಲ, ಹಂಗಾಗಿ ಬಿಟ್ಕೊಂಡಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ರೈತರುಗಳು ಇವಾಗ ಅಟಣಿಗೆ ಪದ್ಧತಿ ಅಂತ ಹೋಗ್ತಾ ಇದ್ದಾರೆ. ನನ್ನ ಅನುಭವ ಏನಂದರೆ, ಅಟಣಿಗೆ ಪದ್ಧತಿನಲ್ಲಿ ಇವಾಗ ನಾವು ಟಗರುಗಳನ್ನ ಸಾಕ್ತಾ ಇರ್ತೀವಿ.
ಹ್ಞೂ
ನಾವೇನು ನಮ್ಮ ಹಿಂದಿನವರು, ಹಿಂದಿನ ತಲೆಮಾರಿನವರು, ನಮ್ಮ ತಾತಂದಿರು, ಅದು ಅಜ್ಜಂದಿರೆಲ್ಲ ಏನು ಮಾಡ್ತಾಯಿದ್ರು, ಈ ಕೊಟ್ಟಿಗೆನಲ್ಲಿ ತಂದು ಕೂಡಾಕೋದು, ತೋಟ ಕೊಡ್ಕೊಂಡು ಹೋಗೋದು, ಆ ಪದ್ಧತಿನ ಅದು ಬೆಸ್ಟು. ಅದರಲ್ಲಿ ನಮಗೆ ಸ್ವಲ್ಪ ಹೊರಗಡೆ ಹೊಡ್ಕೊಳಕ್ಕೆ ರಿಸ್ಕ್ ಆದರೆ ನಾವು ಕೂಡಾಕಿ ಸ್ಟಾಲ್ ಫೀಡಿಂಗ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಒಂದೇನಂದರೆ ಅಟ್ಟಣಿಗೆ ಪದ್ಧತಿ ಅನ್ನೋದೈತಲ್ಲ, ಅದು ಸ್ವಲ್ಪ ನನಗೆ ಯಾಕೋ ಒಳ್ಳೇದಂತ ಅನ್ನಿಸ್ಲಿಲ್ಲ. ಏನು ಮಾಡ್ತಾರೆ ನಮ್ಮ ರೈತರು, ಅಟ್ಟಣಿಗೆ ಪದ್ಧತಿ ಮಾಡ್ಬೋದು, ಏನಿಲ್ಲ, ಕುರಿಗಳಿಗೆ ಯಾವುದೇ ತೊಂದರೆ ಇರಲ್ಲ. ನಾವು ಕೆಳಗಡೆ ಅದ್ರದ್ದು ಏನು ಇಕ್ಕೆ ಬೀಳುತ್ತೆ, ಗಂಜಲ ಬೀಳುತ್ತೆ, ಅದನ್ನು ಅಟ್ಲೀಸ್ಟ್ 3ರಿಂದ 4 ದಿವಸಕ್ಕಾದ್ರೂ ಒಂದ್ಸಲ ಕ್ಲೀನ್ ಮಾಡಬೇಕು. ನಮ್ಮ ರೈತರು ಅಟ್ಟಣಿಗೆ ಪದ್ಧತಿ 100 ಟಗರು 200 ಟಗರು ಸಾಕ್ತಾರೆ, ಅದನ್ನು ಕೆಳಗಡೆ ಬೀಳೋದನ್ನ 6 ತಿಂಗಳು ಅಥವಾ ವರ್ಷ ಆದ್ರೂ ಕ್ಲೀನ್ ಮಾಡಲ್ಲ.
ಅದಕ್ಕೆಗಳಲ್ಲೇ ಬೀಳ್ತಾ ಇರುತ್ತೆ, ಅಲ್ಲೇ ಅದ್ರ ಕೆಳಗಡೆಯಿಂದ ಅದು ಸ್ಮೆಲ್ ಬರ್ತಾ ಇರುತ್ತೆ, ಅದ್ರ ಯೂರಿನ್ ಸ್ಮೆಲ್ ಬರ್ತಾ ಇರುತ್ತೆ. ಅಂದ್ರೆ ಈಗ ನಾವೇನೆ ಈಗ ನಾವು ಎಲ್ಲೋ ಈಗ ಯೂರಿನ್ ಮಾಡಿಕೊಂಡು ಅದ್ರ ಪಕ್ಕದಲ್ಲಿ ಮಲ್ಕೊಳಕ್ಕಾಗುತ್ತಾ?
ಆಗಲ್ಲ.
ಆಗಲ್ಲ. ಹಂಗೆ ಪ್ರಾಣಿಗಳು ಅದೇ ಥರ, ನಾವು ನಮ್ಮ ಥರನೇ ಪ್ರಾಣಿಗಳನ್ನ ಇಟ್ಕೋಬೇಕು. ಹಂಗಾಗಿ ನಾನು ಏನು ಮಾಡಿದೆ ಅಂದರೆ, ನಾನು ನೆಲದಲ್ಲೇ ಸಾಕ್ಬೇಕನ್ನೋ ದೃಷ್ಟಿಯಿಂದ ನೆಲ ಪದ್ಧತಿನ ಮಾಡಿಕೊಂಡು ಹೊರಗಡೆ ಎಲ್ಲೂ ಕರ್ಕೊಂಡೋಗಲ್ಲ, ಸ್ಟಾಲ್ ಫೀಡಿಂಗು ಇಲ್ಲೇನೆ.
ಹೊರಗಡೆ ಎಲ್ಲೂ ಕರ್ಕೊ ಹೋಗಲ್ಲ. ಹಂಗಾಗಿ ಹೊರಗಡೆ
ನಾನು 2 ದಿವ್ಸಕ್ಕೆ ಒಂದ್ಸಲ ಇದಕ್ಕೆ ಕಸ ಎಲ್ಲ ಎತ್ಕೊತೀನಿ, ಗೊಬ್ಬರ ಗುಡಿಸ್ಕೋತೀನಿ.
ಹೊರಗಡೆ ಕರ್ಕೊ ಹೋಗೋಕ್ಕಾಗದೇ ಇದ್ರು ಹಿಂಗೆ ಜಾಗ ಬಿಟ್ಟರೆ ಸಾಕು.
ಹಿಂಗೆ ಫ್ರೀಯಾಗಿ ಓಡಾಡೋಕೆ ಜಾಗ ಬಿಟ್ಟರೆ ಸಾಕು.
ಹ್ಞೂ ಹ್ಞೂ
ಇದು ಬೆಸ್ಟು.
ಹೌದು.
ಫ್ರೀಯಾಗಿ ಓಡಾಡೋಕೆ ಜಾಗ ಬಿಡಬೇಕು, ಅದು ಎಲ್ಲಿ ತಿನ್ಕೊಳ್ಳುತ್ತೆ.
ಹಾಂ ಹಾಂ.
ನಂದು ಇದು ಡ್ರಿಂಕರ್ ಇದೆ, ವಾಟರ್ ಡ್ರಿಂಕರು.
ಏ ಒಂದೇ ಒಂದಿದೆ ಸಾಕಾ?
ಇಲ್ಲ, ಈಗ ಫಿಟ್ ಮಾಡಿದೆ ಮೊನ್ನೆ, ಇನ್ನೊಂದೆರಡು ಹಾಕ್ಬೇಕು, ಈಗ ತಂದಿಟ್ಟಿದ್ದೀನಿ.
ಹ್ಞೂ ಹ್ಞೂ. ಅಲ್ಲ, ಇವಾಗ ಕಲ್ತ್ಕೊಂಡವ ಅವು?
ಇಲ್ಲಿ ಎಲ್ಲ ಅಲ್ಲೇ ಬಂದು ನೀರು ಕುಡಿತಾ ಇದೆ ಅದು.
ಏ ಯಾರು ಬರ್ರಪ್ಪ ನೀರು ಕುಡೀರಿ.
ಫೀಡರ್ ಅದೊಂದು ಅನುಕೂಲ, ಅದು ಯಾವಾಗ ಬೇಕಾಗ ಹೋಗುತ್ತೆ, ನೀರು ಕುಡಿಯುತ್ತೆ.
ಹಾಂ. ಹ್ಞೂ ಹ್ಞೂ
ಮತ್ತೆ ಮೇವು ಅಷ್ಟೇ, ಫಸ್ಟು ಬೆಳಗ್ಗೆ ಒಂದ್ಸಲ ನಾನು ಸೈಲೇಜ್ ಹಾಕ್ತೀನಿ, ಮತ್ತೆ ಮಧ್ಯಾಹ್ನ ರಾಗಿ ಹುಲ್ಲು ಹಾಕ್ತೀನಿ, ಮತ್ತೆ ಸಂಜೆ ಒಂದು ಸ್ವಲ್ಪ ಗ್ರೀನ್ ಏನಾದರೂ ಕೊಡ್ತೀನಿ ಅಷ್ಟೇ, 3.
ಹ್ಞೂ. ಓಕೆ.
ಮತ್ತೆ ಒಂದ್ಸಲ ಬೆಳಿಗ್ಗೆ ಫೀಡಿಂಗ್ ಮಾಡ್ತೀನಿ ಅಷ್ಟೇ. ಒಂದೇ ಫೀಡಿಂಗಲ್ಲಿ ನಾನು ಚಕ್ಕೆ ಬೂಸ ಕೊಡ್ತೀನಿ, ಮತ್ತು ಗೋಟ್ ಫೀಡ್ ಕೊಡ್ತೀನಿ, ಅದ್ರ ಜೊತೆಗೆ ಕಡಲೆಕಾಳು ಕೊಡ್ತೀನಿ, ಮತ್ತು ಅದ್ರ ಜೊತೆಗೆ ಸ್ವಲ್ಪ ಅಳುಜೋಳ ಕೊಡ್ತೀನಿ, ಮತ್ತು ಕಡಲೆ ಹಿಂಡಿ.
ಏನೇನು ಕೊಡ್ತೀರಾ ಫೀಡಿಂಗಲ್ಲಿ ಮಾಮೂಲಿ? ಹ್ಞೂ ಹ್ಞೂ. ಓಕೆ.
ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು 5 kg ಅವರೇಜಲ್ಲಿ ಎಲ್ಲವರಿಂದ ಕೊಡ್ತೀನಿ.
ಹ್ಞೂ ಹ್ಞೂ.
ಅದ್ರ ಜೊತೆಗೆ ಸೈಲೇಜು ಒಂದು 15 kg, ಈಗ 15 ಟಗರಂದ್ರೆ 15 kg silage ಕೊಡ್ತೀನಿ ಒಂದು ದಿವಸಕ್ಕೆ.
ಓಕೆ. ಹಾಂ ಸರ್.
ಹಾಂ
ಇದರಿಂದ ಲಾಭ ಯಾವಾಗ ಮಾಡ್ಬೋದು ನೀವು?
ಸರ್, ನನಗೆ ಲಾಭ ಇವಾಗ ನಾನು 2.5 ತಿಂಗಳಾಗಿದೆ, ಇನ್ನೊಂದು 2.5 ತಿಂಗಳು ಸಾಕ್ತೀನಿ ಅಷ್ಟೇ ನಾನು.
2.5 ತಿಂಗಳಾಗಿದೆ ಈ ಬ್ಯಾಚು ತಂದು.
ಈ ಬ್ಯಾಚ್ 2.5 ತಿಂಗಳಾಗಿದೆ, ಇನ್ನೊಂದು 2.5 ತಿಂಗಳು ಸಾಕ್ತೀನಿ.
ಓಕೆ. ಹ್ಞೂ ಹ್ಞೂ
ಇನ್ನೊಂದು 2.5 ತಿಂಗಳು ಸಾಕಿದರೆ ನನಗೆ ನನ್ನ ಲೆಕ್ಕ ಒಂದು 30 kg reach ಆಗ್ತವೆ. ಇನ್ನೊಂದು 2.5 ತಿಂಗಳು ಸಾಕಿದರೆ ಸಾಕಾಗುತ್ತೆ ನನಗೆ.
ಹ್ಞೂ.
ನಾನು ತಂದಾಗಲೇ ಸ್ವಲ್ಪ ವೆಯ್ಟ್ ಇತ್ತು ಮರಿಗಳು, ಆವಾಗಲೇ ನನಗೆ 9,000 ರೂಪಾಯಿ ಒಂದು ಮರಿ ಬಿದ್ದಿತ್ತು.
ಓಕೆ. ಹ್ಞೂ
ನನಗೆ 30 kg ಬಂದ್ರೂ ಇವತ್ತು 600 ರೂಪಾಯಿ kg mutton ಇದೆ. 600 ರೂಪಾಯಿ ಅಂದರೆ 18,000 ಸಿಗುತ್ತೆ. 18,000 ಅಂದ್ರೂ ನನಗೆ ಒಂದು 9,000 ರೂಪಾಯಿ ನನಗೆ ಅದು ಬಂಡವಾಳ ಹೋದ್ರೂ ಇನ್ನು 9,000, 9,000ದಲ್ಲಿ ಒಂದು 4,000 ಖರ್ಚು ಹೋಗ್ಬಿಡ್ಲಿ. 4,000 ಹೋಗಲ್ಲ ನನ್ನ ಲೆಕ್ಕ, 2,000 ರಿಂದ 2,500 ಹೋಗ್ಬೇಕು. 4,000 ಹೋದ್ರೂ ಒಂದು 5,000 ರೂಪಾಯಿ ಉಳ್ಕೊಳ್ಳುತ್ತೆ ಒಂದು ಮರಿಗೆ.
ಹ್ಞೂ ಹ್ಞೂ.
ಅಲ್ಲಿಗೆ 15 ಮರಿಗೆ ಒಂದು 75-80 ಸಾವಿರ ರೂಪಾಯಿ ಉಳಿಯುತ್ತೆ ಒಂದು ಬ್ಯಾಚಲ್ಲಿ. 4ರಿಂದ 5 ತಿಂಗಳಿಗೆ ಸಾಕಾಗುತ್ತೆ. ನಾನು ಸಮಗ್ರ ಕೃಷಿ ಮಾಡ್ಕೊಂಡು ಬಂದಿದ್ದಾಗ ಇದು ಒಂದು ಭಾಗ ನನಗೆ, ಇದೊಂದು ಭಾಗದಲ್ಲಿ ನನಗೆ ಒಂದು ಆದಾಯ ಬರುತ್ತೆ.
ಹೌದು. ಹ್ಞೂ.
ಆ ರೀತಿ ಮಾಡ್ತಾ ಇದ್ದೀನಿ ಸರ್.
ಹೌದು ಸರ್, ಹೌದು.
ಅದ್ರ ಜೊತೆಗೆ ಇದು ನಾನು ಹಸುಗಳನ್ನ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಒಂದು 3 ಹಸು ಇದೆ, ಒಂದು ಎಮ್ಮೆ ಇದೆ. ಇದು ಅದು ಕಟ್ಟುವಂಥ ಜಾಗ ಇದು. ಜೊತೆಗೆ ನನಗೆ ಮೇವು ಕಟ್ ಮಾಡೋಕ್ಕೆ ಚಾಪ್ ಕಟ್ಟರು, ಮತ್ತು ನಾನು ಮೇವು ಕಮ್ಮಿ ಇದ್ದ ಮೇಲೆ ಸೈಲೇಜ್ ಬ್ಯಾಗ್ಗಳನ್ನ ತರಿಸ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ.
ಸೈಲೇಜು ಸರ್ ಒಂದು ಬ್ಯಾಗು 400 ರೂಪಾಯಿ ಬೀಳುತ್ತೆ.
ಎಷ್ಟು ಸರ್ ಇದೊಂದು ಬ್ಯಾಗು?
ಇದು 65 kg ಬರುತ್ತೆ. ಏನು ವರ್ಕೌಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ನಾನು ಪ್ಲ್ಯಾನ್ ಮಾಡಿದ ಪ್ರಕಾರ ವರ್ಕೌಟ್ ಆಗುತ್ತೆ, ಅದು ಲಾಸ್ ಏನಾಗಲ್ಲ, ಮೇಂಟೈನ್ ಮಾಡ್ಬೋದು.
ಹ್ಞೂ ಹ್ಞೂ. ಓಕೆ.
ಅದ್ರ ಜೊತೆಗೆ ನನಗೆ ಕುರಿಗೆ ಅಂತ ಸಪ್ರೇಟ್ ಫೀಡ್ ತರಿಸಿದ್ದೀನಿ, ಗೋಟ್ ಫೀಡ್.
ಹ್ಞೂ ಹ್ಞೂ.
ಇದು ತುಂಬ ಚೆನ್ನಾಗಿ ತಿಂತವೆ, ಮತ್ತು ಯೂರಿಯಾದ ಅಂಶ ತುಂಬ ಕಮ್ಮಿ ಇದೆ ಇದರಲ್ಲಿ, ಹಾಗಾಗಿ ತುಂಬ ಚೆನ್ನಾಗಿ ತಿಂತವೆ ಇದನ್ನು.
ಹೌದಾ? Okay sir, okay.
ಮತ್ತೆ ಇದು ರಾತ್ರಿ ಟೈಮಲ್ಲಿ ನಾನು ಹಸುಗಳು ಕಟ್ಟಾಕುವಂಥ ಜಾಗ.
ಹಾಂ ಹಾಂ.
ಹಾಂ.
ಜಾಸ್ತಿ ಹಸುಗಳನ್ನೇ ಸಾಕ್ಬೋದು ನೀವು ಹಂಗೆ ನೋಡಿದ್ರೆ.
ಇಲ್ಲ, ನಾನೀಗ ಜಾಸ್ತಿ ಮಾಡೋಕ್ಕೆ ನಾನೀಗ ಡೈರಿ ಫಾರಮೇ ಮಾಡೋಕ್ಕೆ ಪ್ಲ್ಯಾನ್ ಮಾಡಿ ಶೆಡ್ಡೆಲ್ಲ ಮಾಡಿರೋದು.
ಹಾಂ ಹಾಂ.
ಹಂಗಾಗಿ ಈಗ ಇನ್ನೊಂದು ತಿಂಗಳೊಳಗಡೆ ನಂದು ಹಸುಗಳು ಜಾಸ್ತಿ ಆಗುತ್ತೆ ಇಲ್ಲಿ.
ಓಕೆ, ಬರೀ HF ಹಸುನಾ ಇಲ್ಲ ನಾಟಿ ಹಸು ಸಾಕಬೇಕು ಅಂತ ಇದ್ದೀರಾ?
HF ಮತ್ತು ಇಲ್ಲ, ನಾನು ಆಲ್ಮೋಸ್ಟ್ ಎಲ್ಲ ಬ್ರೀಡು ಇಡ್ತೀನಿ.
ಹಾಂ
ಬರೀ HFಗೆ ಹೋಗ್ಬಾರ್ದು ನನ್ನ ಪ್ರಕಾರ. ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕಂದ್ರೆ HF ಇರಬೇಕು, ಜರ್ಸಿ ಇರಬೇಕು, ಮತ್ತು ಆಲ್ ಬ್ಲಾಕು, ಮತ್ತು ನಾಟಿ ಹಸುನೂ ಇರಬೇಕು.
ಹಾಂ ಹಾಂ ಹಾಂ.
ಹಂಗಾದ್ರೆ ನಾವು ಕರೆಕ್ಟಾಗಿ ಹಾಲು ಡಿಗ್ರಿ ಫ್ಯಾಟು ಬರುತ್ತೆ.
ಹ್ಞೂ
ಬರೀ HF ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ, ಈ HF ಹಸುಗಳಲ್ಲಿ ಓವರ್ ಡಿಗ್ರಿ ಫ್ಯಾಟ್ ಅಂದರೆ 3.5, ಕೆಲವು ಟೈಮ್ ಡೌನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆವಾಗ ಡೈರಿನಲ್ಲಿ ರಿಜೆಕ್ಟ್ ಆಗುತ್ತೆ. ನಾವು ಅದ್ರ ಜೊತೆಗೆ ಕ್ರಾಸ್ ಬ್ರೀಡ್ ಹಸುಗಳನ್ನೂ ಇಟ್ಕೋಬೇಕು, ಆಗ ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ
ಮತ್ತು ಅದ್ರ ಜೊತೆಗೆ ಒಂದು ಸಣ್ಣದಾಗಿ ಪಿಗ್ ಫಾರ್ಮ್, ಒಂದು 3 ಹಂದಿಗಳನ್ನ ಇಟ್ಕೊಂಡಿದ್ದೀನಿ. ಬ್ರೀಡಿಂಗ್ ಮಾಡೋಣ ಅಂತ ತರ್ಸಿದ್ದೀನಿ.
ಓಕೆ.
ಹಾಂ
ಅಲ್ಲ ಸರ್, ಹಂದಿ ಅಂದರೆ ಫುಲ್ಲು ಬ್ಲ್ಯಾಕ್ ಆಗಿ ಆ ಥರ ಇರುತ್ತೆ ಅಂದ್ಕೊಂಡಿದ್ದೆ.
ಹಾಂ
ಇವೇನು ಸರ್ ಇವು ಮುದ್ದಾಗವೆ?
ಹಾಂ, ಮಕ್ಕಳು ಥರ ಇದ್ದಾವೆ.
ಅಲ್ಲ, ಕಲರ್ ನೋಡಿ, ಇದು ಯಾವ ಥರ ಇದೆ?
ಇದು ಡ್ಯೂರಾಕ್ ಅಂತ ಹೇಳಿ.
ಹಾಂ.
ಇದು ಹೆಂಗೆ ಅಂದರೆ, ಇದು ತುಂಬ ಒಳ್ಳೆ ತಳಿ ಇದು. ಈಗ ಏನು ಕೆಂಪಿರುತ್ತೆ ಅದು, ಇದು ಗಂಟು ತರಿಸಿದ್ದೀನಿ ಇದನ್ನ.
ಹ್ಞೂ ಹ್ಞೂ ಹ್ಞೂ.
ಇದು ಫ್ಯಾಟ್ ತುಂಬ ಕಮ್ಮಿ ಬರುತ್ತೆ, ಬಾರ್ ಅಂತ ಏನು ಹೇಳ್ತೀವಿ ಅದು ತುಂಬ ಕಮ್ಮಿ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಮತ್ತೆ ಇದು ಯಾರ್ಕ್ಷೈರ್ ಅಂತ ಹೇಳಿ ವೈಟು, ಇದು ಸಿಕ್ಕಾಪಟ್ಟೆ ಬಾರ್ ಇರುತ್ತೆ.
ಹ್ಞೂ
ಮತ್ತೆ ಬ್ರೀಡಿಂಗ್ ತುಂಬ ಚೆನ್ನಾಗಿರುತ್ತೆ, ಮರಿಗಳು ಚೆನ್ನಾಗಿ ಸಾಕುತ್ತೆ ಇದು.
ಹ್ಞೂ ಹ್ಞೂ.
ಆ ದೃಷ್ಟಿಯಿಂದ ಇದನ್ನ ಮಾಡಿದ್ದೀನಿ.
ಅಂದರೆ ಇವೆಲ್ಲ ನಮ್ಮ ದೇಸಿ ತಳಿ ಅಲ್ಲ?
ಇಲ್ಲ, ಇದೆಲ್ಲ ಫಾರಿನ್ ಬ್ರೀಡ್ ಇದು.
ಹಾಂ ಹಾಂ.
ಹಾಂ ಸರ್, ಇದಕ್ಕೆ ನಮ್ಮ ಮನೇಲಿ ಏನು ವೇಸ್ಟ್ ಬರುತ್ತೆ, ಈಗ ಊಟ ಎಲ್ಲ ಮುದ್ದೆ ಉಳಿಯುತ್ತೆ, ಅನ್ನ ಉಳಿಯುತ್ತೆ, ಅದಾಗುತ್ತೆ.
ಏನೇನು ಕೊಡ್ತೀರಾ ಇದಕ್ಕೆ ತಿಂಡಿ ಊಟ? ಹ್ಞೂ
ಅದ್ರ ಜೊತೆಗೆ ನಾನು ಮಾಡಿದ ಪ್ಲ್ಯಾನ್ ಏನಂದ್ರೆ, ನನ್ನ ತೋಟದಲ್ಲಿ ಬಾಳೆಕಾಯಿ ಸುಮಾರು ವೇಸ್ಟ್ ಹೋಗುತ್ತೆ.
ಹ್ಞೂ. ಹೌದು, ನೋಡ್ತಾ ಇದ್ದೀನಿ.
ನಂದು ಈಗ 8 ಎಕರೆ ಬಾಳೆ ಇರೋದ್ರಿಂದ ಈ ಕಟಿಂಗ್ ಮಾಡಿದಾಗ ಸುಮಾರು ಒಡೆದೋಗಿರ್ತದೆ, ಹಣ್ಣಾಗೋಗಿರ್ತದೆ, ಆ ಥರದ್ದೆಲ್ಲ ಬಿಟ್ಟೋಯ್ತಾರೆ.
ಹ್ಞೂ ಹ್ಞೂ
ಆ ಥರದನ್ನ ಏನಾದ್ರು ಏನೋ ಯಾವ್ದಕ್ಕಾದ್ರೂ ಯೂಸ್ ಮಾಡ್ಕೋಬೇಕಲ್ಲ ಅಂತ ಹೇಳಿ ಮಾಡಿದೆ.
ಹ್ಞೂ ಹ್ಞೂ.
ಹಂಗಾಗಿ ನಾವು 3 ಹಂದಿಗಳನ್ನ ತರಿಸ್ಕೊಂಡೆ.
ಓಕೆ, ಇದಕ್ಕೇನೋ ಆಚೆ ವೇಸ್ಟ್ ತಂದು ಹಾಕೋದು ಅಂಥದ್ದೇನಿಲ್ಲ?
ಇಲ್ಲ, ಆ ಥರದ್ದೇನೂ ಇಲ್ಲ ನಂದು.
ಓಕೆ.
ಹಾಂ, ಬನ್ನಿ. ಇದೊಂದು ಮಿನಿ ಟಿಲ್ಲರು, ಮತ್ತು ಬ್ರಷ್ ಕಟ್ರು,
ಹ್ಞೂ. ಓಕೆ.
ಬಾತ್ ಕೋಳಿಗಳು,
ಹ್ಞೂ ಹ್ಞೂ. ಗಿನಿ ಪಿಗ್ಗಳು.
ಗಿನಿಯಾ ಪಿಗ್ ಇದು.
ಹ್ಞೂ. ಮೊದಲು ಜಾಸ್ತಿ ಇತ್ತು, ಇವಾಗ ಒಂದು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ ಅಲ್ಲ?
ಇಲ್ಲ ಸರ್, ತುಂಬ ಇದೆ.
ಈಗಲೂ
ಅಯ್ಯೋ, ಈಗ ನನ್ನ ಫ್ರೆಂಡ್ ಹತ್ರ ಒಬ್ಬ ಅಂತ 4000 ಇದೆ, ಬ್ರೀಡಿಂಗಿಗೆ ಇಟ್ಕೊಂಡಿದ್ದಾರೆ.
ಏನು ಮಾಡಲ್ಲ ಅಲ್ಲ?
ಇಲ್ಲ, ಏನು ಮಾಡಲ್ಲ ಅದು.
ಹ್ಞೂ ಹ್ಞೂ ಹ್ಞೂ.
ಅದು ಕಡಿಯೋದು ಗಿಬ್ರೋದು ಆ ಥರ ಏನೂ ಇಲ್ಲ ಅದು. ಇನ್ನು ರ್ಯಾಬಿಟ್ ಆದರೆ ಗಿಬ್ರುತ್ತೆ, ಇದು ಗಿಬ್ರೋದು ಇಲ್ಲ.
ಓಕೆ. ಹಾಂ.
ಮೂರು ಮರಿಗಳಲ್ಲ?
ಹಾಂ, 3 ಮರಿ, ಒಂದು ಗಂಡು ಒಂದು ಹೆಣ್ಣು.
ಹಾಂ, ಓಕೆ. ಇವು ಹೆಂಗೆ ಸರ್ ಸಂತಾನೋತ್ಪತ್ತಿ ಹೆಂಗೆ ಇವೆಲ್ಲ?
ಸರ್ ಇದು 75ರಿಂದ 80 ದಿವಸಕ್ಕೆ ಬ್ರೀಡಿಂಗ್ ಟೈಮ್ ಇದು.
ಹ್ಞೂ
ಇದು ಒಂದ್ಸಲ ಮರಿ ಹಾಕಿದರೆ ಮತ್ತೊಂದು ಸತಿ ಮರಿ ಹಾಕೋಕ್ಕೆ 70ರಿಂದ 80 ದಿವಸ ಬೇಕು.
ಹ್ಞೂ
ಒಂದ್ಸಲ ಒಂದು ಹೆಣ್ಣು ಒಂದು 1ರಿಂದ 4 ಮರಿವರೆಗೂ ಹಾಕುತ್ತೆ ಒಂದು.
ಹ್ಞೂ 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 ಓಕೆ.
ಅದಕ್ಕಿಂತ ಜಾಸ್ತಿ ಹಾಕಲ್ಲ.
ಹ್ಞೂ
ಒಂದು ಹಿಂಗೆ ಅಂದರೆ ಇದು ನಾವು ಇದು ಕರೆಕ್ಟಾಗಿ 15ರಿಂದ 20 ದಿವಸ ಅಥವಾ 25 ದಿವಸ ಸಾಕಿದರೆ ಸಾಕು, ಮಾರ್ಕೆಟಿಂಗ್ ಮಾಡ್ಬೋದು.
ಓಕೆ.
ಇದು ಹುಟ್ಟಿದಾಗ್ಲೇ 80 ಗ್ರಾಮ್ ಇರುತ್ತೆ, 70ರಿಂದ 80 ಗ್ರಾಮು ಹುಟ್ಟಿದ ತಕ್ಷಣ ಬರುತ್ತೆ ಇದು ವೆಯ್ಟು.
ಹ್ಞೂ ಹ್ಞೂ ಓಕೆ.
ರ್ಯಾಬಿಟ್ ಥರ, ರ್ಯಾಬಿಟ್ ಅಂದರೆ ತುಂಬ ಸಣ್ಣ ಮರಿಗಳಿರ್ತದೆ, ಅದು ಇನ್ನೂ ಕೂದಲೇ ಬಂದಿರಲ್ಲ.
ಹ್ಞೂ
ಇದು ಹಂಗಲ್ಲ, ಹುಟ್ಟಿದಂಗೆ ಕೂದಲು ಬಂದಿರುತ್ತೆ.
ಹ್ಞೂ ಎಷ್ಟು ದಿನದ ಮರಿ ಇದು?
ಸರ್ ಇದೇನು ಒಂದು 10 ಡೇಸ್ ಆಗಿರ್ಬೋದು ಅಷ್ಟೇ.
ಈಗ ಮಾರಾಟ ಮಾಡ್ಬೋದು ನೀವು?
ಇದು ಈ 180ರಿಂದ 180 ಗ್ರಾಮ್ ಕ್ರಾಸ್ ಆದರೆ ಇದು ಸೇಲಿಂಗ್ ರೆಡಿ ಇರುತ್ತೆ.
ಹ್ಞೂ ಹ್ಞೂ
ಇವತ್ತಿನ ರೇಟು 180 ಗ್ರಾಮ್ ಕ್ರಾಸ್ ಆದರೆ 550 ರೂಪಾಯಿ ಇದೆ.
ಇದನ್ನು ಜಾಸ್ತಿ ಯಾವ ಪರ್ಪಸಿಗೆ ತೊಗೋತಾರೆ?
ಸರ್ ಇದೆಲ್ಲ ಮೆಡಿಸಿನ್ ಎಕ್ಸ್ಪೆರಿಮೆಂಟ್ಗೆ ಹೋಗ್ತಾ ಇರೋದು.
ಹಾಂ, ಅದಕ್ಕೆ ಯಾರು ಜಾಸ್ತಿ ತೊಗೋತಾರೆ ಅದಕ್ಕೆ?
ಹಾಂ, ಜಾಸ್ತಿ, ತುಂಬ ಜಾಸ್ತಿ ಹೋಗ್ತಾ ಇದೆ ಇವಾಗ.
ನೀವೆಲ್ಲಿ ಸೇಲ್ ಮಾಡ್ತೀರಾ ಅದಕ್ಕೆ?
ಎಷ್ಟಿದ್ರು ನಾನು ಜಾಸ್ತಿ ಇತ್ತು, ನಾನು ಸ್ವಲ್ಪ ರಿಸ್ಕ್ ಆಗಿ ನಾನು ಕೊಟ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಈಗ ನನ್ನ ಫ್ರೆಂಡ್ ಇದ್ದಾರೆ, ಅವ್ರ ಕಡೆಯಿಂದ ಮಾರ್ಕೆಟಿಂಗ್ ಆಗುತ್ತೆ, ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಒಂದು ಸಣ್ಣದಾಗಿ ರ್ಯಾಬಿಟ್ ಫಾರ್ಮು, ಒಂದು 12 ರ್ಯಾಬಿಟ್ ಇದೆ.
ಹಾಂ ಹಾಂ ಓಕೆ.
ಇದರಲ್ಲಿ ಬರೋ ಮರಿಗಳನ್ನ ಸೇಲ್ ಮಾಡ್ಕೊಳ್ಳೋದು, ಇಟ್ಕೊಳ್ಳೋದು ಆ ಥರ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇದೇನು ರಿಸ್ಕ್ ಇಲ್ಲ ನಮಗೆ. ಇದು ಈಗ ನೆಲದಲ್ಲೇ ಬಿಟ್ಕೊಂಡಿದ್ದೀನಿ, ಅಲ್ಲೇ ಮರಿ ಹಾಕೊಳ್ಳುತ್ತೆ, ಕ್ರಾಸ್ ಆಗುತ್ತೆ, ಮೇವು ಹಾಕೋದಷ್ಟು.
ಹ್ಞೂ ಇದೆಷ್ಟು ತಿಂಗ್ಳಿಗೆ ಒಂದ್ಸಲ ಇದು ಮರಿ ಕೊಡುತ್ತೆ?
ಸರ್ ಇದು 2 ತಿಂಗ್ಳಿಗೆ ಒಂದ್ಸಲ ಮರಿ ಬರುತ್ತೆ.
ಹ್ಞೂ
ಇವಾಗ ಮರಿ ಹಾಕಿದರೆ 1 ತಿಂಗ್ಳು ಹಾಲು ಕುಡಿಸುತ್ತೆ, 1 ತಿಂಗಳಾದ್ಮೇಲೆ ಅದು ಕ್ರಾಸ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಮತ್ತು ಒಂದೇ ತಿಂಗಳು 30 ದಿವಸ ಅಷ್ಟೇ ಬ್ರೀಡಿಂಗ್ ಟೈಮ್ ಇದು. 30ರಿಂದ 31 ದಿವಸಕ್ಕೆ ಮರಿ ಹಾಕುತ್ತಿದ್ದು.
ಓಕೆ. ಎಷ್ಟು ಮರಿ ಹಾಕುತ್ತೆ ಒಂದು ಸಲ?
ಸರ್ ಇದು ಕರೆಕ್ಟಾಗಿ ತಾಯಿ ಮೊಲ ಏಜ್ ಆಗಿದ್ದರೆ 15 ಮರಿವರೆಗೂ ಹಾಕಿರೋದಿದೆ ಒಂದು ಸಲ.
ಹಾಂ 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 ಓಕೆ.
ಒಂದು 7-8 ಮರಿ ಅಂತೂ ಗ್ಯಾರಂಟಿ ಉಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಏನೇ ಹಾಕಿ ಸತ್ತೋದ್ರೂ 7-8 ಮರಿ ಅಂತೂ ಉಳ್ದೇ ಉಳಿಯುತ್ತೆ.
ಓಕೆ.
ಹಾಂ, ಇದರಲ್ಲಿ ಒಳ್ಳೆ ಲಾಭ ಇದೆ ಕರೆಕ್ಟಾಗಿ ಮಾಡಿದರೆ. ಈಗ ಒಳಗಡೆ ನಾವು ರ್ಯಾಬಿಟ್ ನೋಡಿದ್ವಿ, ಮತ್ತು ಕುರಿ ನೋಡಿದ್ವಿ, ಅದ್ರ ಜೊತೆಗೆ ಎರೆಹುಳು ಗೊಬ್ಬರ, ಮತ್ತು ಅದ್ರ ಜೊತೆಗೆ ಈ ಗಿನಿಯಾ ಪಿಗ್ಗು.
ಹ್ಞೂ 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 ಹೌದು.
ಇನ್ನು ಅದ್ರ ಜೊತೆಗೆ ಬಂದರೆ ಇದು ನಂದು ಅದೇ ಒಂದು ಕಿಚನ್ ಗಾರ್ಡನ್ ಚಿಕ್ಕದಾಗಿ. ಇದು ಹಾಗೆ ಬೀನ್ಸು, ಮತ್ತು ಇದು ಆಗ್ಲು ಗಿಡ, ಮತ್ತು ಇದು ಕತ್ತಿಕಾಯಿ ಅಂತ ಹೇಳ್ತಿರೋದು, ಮತ್ತು ಟೊಮೊಟೊ, ಮತ್ತು ಹೀರೆಕಾಯಿ ಗಿಡ, ಬ್ಲ್ಯಾಕ್ ಟರ್ಮರಿಕ್.
ಹ್ಞೂ ಓಕೆ. ಹಾಂ ಹಾಂ ಓಕೆ,
ಈಗ ಇಷ್ಟೆಲ್ಲ ಏನು ನೋಡಿದ್ರಿ, ಇದು ನನ್ನ ಮನೆಯ ಆಜುಬಾಜಲ್ಲಿ, ನನ್ನ ಮನೆಯ ಮುಂದ್ಗಡೆ ಮಾಡಿರುವಂಥ ಬೆಳೆಗಳು ಮತ್ತು ಪ್ರಾಣಿಗಳು ಸಾಕಿರುವಂಥದ್ದು. ಮತ್ತು ಇದಲ್ದೇ ನಂದು ಇನ್ನೊಂದು ಜಾಗ ಇದೆ, ಅಲ್ಲೊಂದು 8-7 ಎಕರೆ ಜಮೀನಿದೆ. ಅಲ್ಲಿಗೆ ಹೋಗೋಣ. ಅಲ್ಲಿ ತುಂಬ ಇನ್ನು ಇದು ಬಾಳೆ ಇದೆ, ತೆಂಗು ಇದೆ, ಮತ್ತು ಅದ್ರ ಜೊತೆ ಕೋಕೋ, ಮತ್ತು ಕೃಷಿ ಹೊಂಡ, ಫಿಶರಿ ಮಾಡಿದ್ದೀನಿ ಅಲ್ಲಿ. ಅಲ್ಲಿ ನೋಡ್ಬೋದು.
ಬನ್ನಿ ಸರ್.
ಓಕೆ.